ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಭಾಗವತ ಸಂಹಿತೆಯಲ್ಲಿ ಪ್ರಧಾನ ಪ್ರತಿಪಾದ್ಯವಾದ ವಿಷಯವು ಎಂಬ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಪರೀಕ್ಷಿತ್ ರಾಜ, ಮುಖ್ಯವಾಗಿ ಈ ಭಾಗವತ ಸಂಹಿತೆಯಲ್ಲಿ ಆಶ್ರಿತ ದುಃಖ ನಿವಾರಕನಾಗಿಯೂ ವಿಶ್ವಾತ್ಮಕನಾಗಿಯೂ ಇರುವ ಶ್ರೀಮನ್ನಾರಾಯಣನ ಗುಣಗಳನ್ನು ಚರಿತ್ರಗಳನ್ನು ವರ್ಣಿಸುವುದೇ ಪ್ರಧಾನ ವಿಷಯವು. ಯಾವನ ಪ್ರಸಾದದಿಂದ ಅನುಗ್ರಹದಿಂದ ಬ್ರಹ್ಮನು, ಯಾವನ ಕ್ರೋಧದಿಂದ ರುದ್ರನು ಜನಿಸಿದನು, ಅಂತಹ ಜಗತ್ಕಾರಣನಾದ ಶ್ರೀಹರಿಯೇ ಸಮಸ್ತ ಚೇತನರಿಗೂ ಮುಖ್ಯವಾದ ಧ್ಯೇಯವಸ್ತು ಎಂಬುದನ್ನು ತಿಳಿಸುವುದಕ್ಕಾಗಿಯೇ ಈ ಪುರಾಣದಲ್ಲಿ ಆ ಭಗವಂತನ ಗುಣಗಳೇ ವಿಶೇಷವಾಗಿ ವರ್ಣಿಸಲ್ಪಟ್ಟಿವೆ. ಓ ರಾಜ, ನಿನಗಾದರೂ ಈಗ ಋಷಿಶಾಪದಿಂದ ಸರ್ಪದಷ್ಟವಾಗಿ ಸಾಯುವ ಕಾಲವು ಸಮೀಪಿಸಿತು. ಆದರೆ ನೀನು ಮಾತ್ರ ಈಗ ಆ ಸಾವಿಗಾಗಿ ಚಿಂತಿಸಬಾರದು. ಮರಣಕ್ಕಾಗಿ ಭಯಪಡುವುದು ಕೇವಲ ಪಶುಬುದ್ಧಿಯೆಂದು ತಿಳಿ. ಏಕೆಂದರೆ ಮರಣಕ್ಕೆ ವಿಷಯವಾದುದು ನಿನ್ನ ದೇಹವೇ ಹೊರತು ನೀನಲ್ಲ. ದೇಹದಂತೆ ನೀನು ಮೊದಲು ಇಲ್ಲದಿದ್ದು ಈಗ ಹೊಸದಾಗಿ ಹುಟ್ಟಿದವನಲ್ಲ. ಈ ದೇಹವು ಬಿದ್ದು ಹೋಗುವುದರಿಂದ ನೀನು ಸಾಯತಕ್ಕವನು ಅಲ್ಲ. ಈಗ ಹುಟ್ಟಿದ ನೀನೇ ಬೀಜಾಂಕುರದಂತೆ ಮುಂದೆ ಪುತ್ರ ಪೌತ್ರಾದಿ ರೂಪದಿಂದ ತಿರುಗಿ ಜನಿಸುವವನು ಅಲ್ಲ. ಕಾಷ್ಟದಲ್ಲಿರುವ ಬೆಂಕಿಯು ಆ ಕಾಷ್ಟಕ್ಕಿಂತಲೂ ಬೇರೆಯಾಗಿರುವಂತೆ ನೀನು ಈ ದೇಹಕ್ಕಿಂತಲೂ ಭಿನ್ನನಾಗಿರುವೆ. ಮನುಷ್ಯನು ಕನಸಿನಲ್ಲಿ ತನ್ನ ತಲೆಯು ಕತ್ತರಿಸಿ ಬಿದ್ದು ಹೋದಂತೆ ತಾನೇ ಕಂಡರು ಆ ಸ್ವಪ್ನ ದೇಹಕ್ಕಿಂತಲೂ ತಾನು ಬೇರೆಯಾಗಿರುವಂತೆ ಜಾಗರಾವಸ್ಥೆಯಲ್ಲಿಯೂ ಕೂಡ ಮರಣಾದಿಗಳನ್ನು ಹೊಂದುವ ದೇಹಕ್ಕಿಂತಲೂ ತಾನು ಭಿನ್ನನೆಂದೇ ತಿಳಿಯಬೇಕು. ಆತ್ಮವು ದೇಹಕ್ಕಿಂತಲೂ ಭಿನ್ನವಾದುದು. ಆ ಆತ್ಮಕ್ಕೆ ಜನನವೂ ಇಲ್ಲ, ಮರಣವೂ ಇಲ್ಲ. ಗಡಿಗೆಯು ಒಡೆದು ಹೋದ ಮೇಲೆ ಅದರೊಳಗಿನ ಘಟಾಕಾಶವು ನಿರುಪಾಧಿಕವಾಗಿ ಮೊದಲಿನಂತೆ ಮಹಾಕಾಶದೊಡನೆ ಸಾಮ್ಯ ಹೊಂದುವಂತೆ ದೇಹಗತನಾದ ಜೀವನೂ ಕೂಡ ಆ ದೇಹವು ನಶಿಸಿ ಹೋದ ಮೇಲೆ, ಎಂದರೆ ಪರಮಾತ್ಮೋಪಾಸನೆಯಿಂದ ಪ್ರಕೃತಿ ಸಂಬಂಧವು ನಿಶೇಷವಾಗಿ ಬಿಟ್ಟು ಹೋದ ಮೇಲೆ ಪರಿಶುದ್ಧಾವಸ್ಥೆಯನ್ನು ಹೊಂದಿ ಪರಮಾತ್ಮನೊಡನೆ ಸಾಮ್ಯವನ್ನು ಹೊಂದುವನು. ಮನಸ್ಸೇ ಜೀವನಿಗೆ ಕರ್ಮಗಳ ಮೂಲಕವಾಗಿ ಗುಣಮಯಗಳಾದ ದೇಹಗಳನ್ನು ತಂದು ಕೂಡಿಸುವುದು. ಆ ಮನಸ್ಸನ್ನು ಕರ್ಮ ಪ್ರವೃತ್ತವಾಗಿ ಮಾಡುವುದು ಮಾಯೆಯು. ಆದುದರಿಂದ ಮಾಯೆ, ಮನಸ್ಸು, ದೇಹ, ಕರ್ಮಗಳು ಇವೆಲ್ಲವುಗಳಿಂದ ಜೀವನಿಗೆ ಸಂಸಾರ ಬಂಧವುಂಟಾಗುವುದು. ಎಣ್ಣೆ, ಬತ್ತೆ, ಪಾತ್ರೆ ಇವಿಷ್ಟನ್ನು ಸೇರಿಸಿ ಅಗ್ನಿ ಸಂಯೋಗವನ್ನು ಮಾಡಿದಾಗಲ್ಲವೇ ದೀಪವು ಉರಿಯುವುದು. ಅದರಂತೆಯೇ ಸಂಸಾರವು ಕೂಡ ಕರ್ಮಾರಬ್ಧಗಳಾದ ದೇಹೇಂದ್ರಿಯಾದಿಗಳ ಕೂಟವಿರುವವರೆಗೂ ಉದ್ದೀಪಿಸುತ್ತಿರುವುದು. ಇಲ್ಲಿ ಮನಸ್ಸೇ ಪಾತ್ರೆ, ಕರ್ಮವೇ ತೈಲವು, ದೇಹವೇ ಬತ್ತಿ, ದೇಹಾತ್ಮಾಭಿಮಾನವೇ ಅಗ್ನಿ ಸಂಯೋಗವು, ಸಂಸಾರವೇ ದೀಪವೆಂದು ತಿಳಿಯಬೇಕು. ಸತ್ವಾದಿ ಗುಣಗಳ ಸಂಯೋಗದಿಂದಲೇ ಜನನ ಮರಣಗಳೇ ಹೊರತು ಅವು ಆತ್ಮನಿಗೆ ಸ್ವತಃ ಸಿದ್ಧವಲ್ಲ. ಆ ದೇಹದೊಡನೆ ಆತ್ಮನಿಗೆ ಜನನ ಮರಣಗಳೂ ಇಲ್ಲ. ಆ ಆತ್ಮವು ವ್ಯಕ್ತವಾದ ಶರೀರಕ್ಕಿಂತಲೂ ಅವ್ಯಕ್ತವಾದ ಮೂಲ ಪ್ರಕೃತಿಗಿಂತಲೂ ಭಿನ್ನವಾದುದು. ಅವೆರಡಕ್ಕಿಂತಲೂ ವಿಜಾತೀಯವಾದುದರಿಂದಲೇ ಆತ್ಮವು ಸ್ವಯಂ ಪ್ರಕಾಶವೆನಿಸಿರುವುದು. ಆಕಾಶವು ಒಂದು ಘಟಾದಿಗಳಲ್ಲಿ ಸೇರಿದ್ದಾಗಲೂ ಆ ಉಪಾಧಿಗಳಿಗಿಂತಲೂ ಬೇರೆನಿಸಿರುವಂತೆ ಆತ್ಮವು ದೇಹದಲ್ಲಿದ್ದರೂ ಅದಕ್ಕಿಂತಲೂ ಬೇರೆಯಾಗಿ ಆ ದೇಹಕ್ಕೆ ತಾನೇ ಧಾರಕವಾಗಿಯೂ ಸ್ವಭಾವದಿಂದ ಅಪರಿಚ್ಛಿನ್ನವಾಗಿಯೂ ಸ್ವರೂಪದಿಂದ ನಿರ್ವಿಕಾರವಾಗಿಯೂ ಇರುವುದು. ಈ ವಿಧವಾಗಿ ದೇಹಗತವಾಗಿರುವ ಆತ್ಮವನ್ನು ನಿನ್ನಿಂದಲೇ ನೀನು ವಿಮರ್ಶಿಸಿ ತಿಳಿದುಕೊಳ್ಳುವವನಾಗು. ಶಾಸ್ತ್ರಜನ್ಯ ಜ್ಞಾನದಿಂದಲೂ ವಿಮರ್ಶನಾತ್ಮ ವಿಮರ್ಶನಾಪೂರ್ವಕವಾದ ಬುದ್ಧಿಯಿಂದಲೂ ಭಗವದ್ ಧ್ಯಾನದಿಂದಲೂ ನೀನು ದೃಢ ಮನಸ್ಸುಳ್ಳವನಾಗಿದ್ದರೆ ಆಗ ತಕ್ಷಕನು ಬ್ರಾಹ್ಮಣ ಶಾಪದಿಂದ ಪ್ರೇರಿತನಾಗಿ ಬಂದರೂ ನಿನ್ನನ್ನು ದಹಿಸಲಾರನು. ಆ ಸರ್ವೇಶ್ವರನು ಮೃತ್ಯುವಿಗೂ ಮೃತ್ಯುವೆನಿಸಿರುವನು. ಆದುದರಿಂದ ಮೃತ್ಯುವು ಅವನನ್ನು ಸಮೀಪಿಸುವುದಕ್ಕೆ ಭಯಪಡುವುದು. ಆದುದರಿಂದ ನೀನು ಆ ಪರಬ್ರಹ್ಮನೇ ತಾನು ತಾನೇ ಆ ಪರಬ್ರಹ್ಮನೆಂಬ ಮನೋಭಾವನೆಯಿಂದ ಆ ಪರಮಾತ್ಮನಲ್ಲಿ ನಿನ್ನ ಆತ್ಮವನ್ನು ಏಕೀಕರಿಸಿದಂತೆ, ಎಂದರೆ ಆ ಪರಮಾತ್ಮನಿಗೆ ಶೇಷಭೂತನೆಂಬುದನ್ನು ಧ್ಯಾನಿಸುತ್ತಿದ್ದರೆ ಆ ಭಗವದನುಭವಾನಂದದಲ್ಲಿ ಮಗ್ನನಾದ ನಿನಗೆ ಈ ಪ್ರಪಂಚವಾಗಲಿ ಕೊನೆಗೆ ನಿನ್ನ ಶರೀರವಾಗಲಿ ಯಾವುದೂ ತಿಳಿಯದಿರುವುದರಿಂದ ತಕ್ಷಕನು ನಿನ್ನ ಕಾಲನ್ನು ನಾಲಿಗೆಗಳಿಂದ ನೆಕ್ಕುತ್ತಾ ತನ್ನ ವಿಷಮುಖದಿಂದ ಕಚ್ಚಿದರೂ ನಿನಗೆ ಅದರ ಬಾಧೆಯೇನೂ ತೋರದು. ಓ ಪರೀಕ್ಷಿತ್ ರಾಜ, ಆ ಭಗವಂತನ ಚರಿತ್ರ ವಿಷಯವಾಗಿ ನೀನು ಕೇಳಿದ ಪ್ರಶ್ನೆಗಳಿಗೆಲ್ಲ ನಾನು ಉತ್ತರವನ್ನು ಹೇಳಿದುದಾಯಿತು. ಇನ್ನು ಕೇಳಬೇಕಾದ ವಿಷಯವೇನಾದರೂ ಇದ್ದರೆ ಕೇಳಬಹುದು ಎಂದನು. ಇದು ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.